ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು Arun ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಪ್ರೈವೇಟ್ ಜಾಬು ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಈಗ ಹಾವೇರಿ ಜಿಲ್ಲೆಯಲ್ಲಿ ನೇಮಕಾತಿ ಆಗ್ತಿದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾವೇರಿ ಜಿಲ್ಲಾ ಪಂಚಾಯತಲ್ಲಿ ನೇಮಕಾತಿ ಆಗ್ತಿದೆ ಸ್ನೇಹಿತರೆ. ಇಲ್ಲಿ ಏನು ಹುದ್ದೆ ಖಾಲಿ ಇದೆ ಅಂದರೆ ಸ್ನೇಹಿತರೆ, ಸಹಾಯಕ ಜಿಲ್ಲಾ ವ್ಯವಸ್ಥಾಪಕರು ಅಂತ ಆ ಹುದ್ದೆ ಖಾಲಿ ಇದೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ನೀವು ಈ ಹುದ್ದೆಗೆ ಅರ್ಜಿ ಹಾಕ್ಬೋದು. ಉದ್ಯೋಗ ಸ್ಥಳ ನೋಡಿದರೆ ಕರ್ನಾಟಕದಲ್ಲಿ ನೇಮಕಾತಿ ಆಗ್ತಿದೆ. ಇಲ್ಲಿ ಒಂದು ಹುದ್ದೆ ಮಾತ್ರ ಖಾಲಿ ಇದೆ ಸ್ನೇಹಿತರೆ. ಇದಕ್ಕೆ ಅರ್ಹತೆ ನೋಡಿದರೆ ಬಿ ಎ ಕಂಪ್ಯೂಟರ್ ಸೈನ್ಸ್ ಆಗಿರಬೇಕು ಮತ್ತು ಬಿ ಸಿ ಎ ಆಗಿರ್ಬೇಕು ಸ್ನೇಹಿತರೆ, ಅಂಥವ್ರು ಅರ್ಜಿ ಹಾಕ್ಬೋದು. ಮತ್ತು ಸ್ನೇಹಿತರೆ, ವಯೋಮಿತಿ ನೋಡಿದರೆ ಸ್ನೇಹಿತರೆ, ನಲವತ್ತು ವರ್ಷದ ಒಳಗಿನವರು ಯಾರು ಬೇಕಾದ್ರೂ ಈ ಹುದ್ದೆಗೆ ನೀವು ಅರ್ಜಿ ಹಾಕ್ಬೋದು. ಮತ್ತು ಸ್ನೇಹಿತರೆ, ವೇತನ ನೋಡಿದ್ರೆ ಸ್ನೇಹಿತರೆ, ಮೂವತ್ತು ಸಾವಿರ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದೆ. ಮತ್ತು ಇವರು ಎರಡು ವರ್ಷಗಳ ಅನುಭವ ಇದ್ದವರಿಗೆ ಹೆಚ್ಚಿನ ಆದ್ಯತೆ ಅಂತ ಹೇಳ್ತಾ ಇದ್ದಾರೆ, ಅಂಥವರು ಹೆಚ್ಚಿನ ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ ಸ್ನೇಹಿತರೆ. ಇದು ಜೂನ್ ಮೂವತ್ತರವರೆಗೂ ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. Thank you. ಮತ್ತು ಸ್ನೇಹಿತರೆ, ನೀವೇನಾದ್ರು ಎಲೆಕ್ಟ್ರಿಕ್ ಗಾಡಿ ತೊಗೊಳೋದಾದರೆ ನಮ್ಮ ತೀರ್ಥಹಳ್ಳಿ ಹತ್ರ ಹೊಸದಾಗಿ ಎಲೆಕ್ಟ್ರಿಕ್ ಶೋರೂಮ್ ಆಗಿದೆ ಓಲಾದವ್ರದ್ದು. ಇಷ್ಟು ದಿನ ನೀವು ಶಿವಮೊಗ್ಗಕ್ಕೆ ಹೋಗಬೇಕಾಗಿತ್ತು, ಈಗ ಆ ತಾಪತ್ರ ಇಲ್ಲ ಸ್ನೇಹಿತರೆ. ಬೆಟಮಕ್ಕಿ ಅಂತ ಆ ಪ್ಲೇಸಲ್ಲಿ ಆಗಿದೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you ಸ್ನೇಹಿತರೆ.